ವಿಶ್ವಣ್ಣನ ಬರ್ತಡೇ ದಿನ 400 ಜನ ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ್ದಾರೆ.
ಕೆಂಪೇಗೌಡರು ಆಧುನಿಕ ಕೆಂಪೇಗೌಡ ಅಂತಲೇ ಹೇಳ್ಬೋದು. ಕೆಂಪೇಗೌಡರು ಹೇಗೆ ಬೆಂಗಳೂರು ಕಟ್ಟಿದ್ರು ನಿರ್ಮಾತರು, ಅದೇ ರೀತಿ ಇವರು ಯಲಹಂಕದ ಬಗ್ಗೆ ಸಾಕಷ್ಟು ಕನಸುಗಳು ಇಟ್ಕೊಂಡಿದ್ದಾರೆ.
ಯಲಹಂಕದ ಜನಪ್ರಿಯ ಶಾಸಕ ವಿಶ್ವನಾಥ್ರವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಇವತ್ತು ಸಾವಿರಾರು ಜನ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ. ಕರೋನಾ ವೇಳೆ ಯಾವ ರೀತಿ ಬ್ಲಡ್ಗೆ ಅವಶ್ಯಕತೆ ಇತ್ತು, ಈಗ ಡೆಂಗ್ಯೂ ಜ್ವರದ ತೀವ್ರತೆ ಕಾಡ್ತಾ ಇರೋ ಸಂದರ್ಭದಲ್ಲಿ ರಕ್ತದ ಅಗತ್ಯ ಇದ್ದು ಪ್ಲೇಟ್ಲೆಟ್ಸ್ ಅವಶ್ಯಕತೆ ಇರೋದ್ರಿಂದ ಸಾವಿರಾರು ಜನ ಸ್ವಯಂ ಸೇವಕರು ಸ್ವಯಂ ಪ್ರೇರಿತರಾಗಿ ವಿಶ್ವನಾಥ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಬ್ಲಡ್ ನೀಡ್ತಾ ಇದ್ದಾರೆ. ನಾವೀಗ ಬೋರ್ಡಲ್ಲಿ ಸಹ ನೋಡ್ತಾ ಇದ್ದೀವಿ, ಭಾರತೀಯ ಜನತಾ ಪಾರ್ಟಿ SR ವಿಶ್ವನಾಥ್ರವರ ಜನ್ಮದಿನದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ. ಎಲ್ಲ ಮೋರ್ಚಾಗಳ ವತಿಯಿಂದ ಲಯನ್ಸ್ ಕ್ಲಬ್ಬು, ನಾರಾಯಣ ಹೃದಯಾಲಯ, ರಾಷ್ಟ್ರೋತ್ಥಾನ ಮತ್ತು ರೋಟರಿ, ವಿಶ್ವವಾಣಿ ಫೌಂಡೇಶನ್ನಿಂದ ನೂರಾರು ಜನ ಸ್ವಯಂ ಸೇವಕರ ನೇತೃತ್ವದಲ್ಲಿ ಸಾವಿರಾರು ಜನ ಬ್ಲಡ್ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಬ್ಲಡ್ ಕೊಟ್ಟು ಈಗ ಇವರೆಲ್ಲ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದಾರೆ. ಬೆಳಿಗ್ಗೆಯಿಂದ ಎಷ್ಟು ಯೂನಿಟ್ ಆಗಿದೆ ಅನ್ನೋದನ್ನ ಲೆಕ್ಕ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಅಷ್ಟು ಮಟ್ಟದಲ್ಲಿ ತುಂಬ ಅರ್ಥಪೂರ್ಣವಾಗಿರ್ತಕ್ಕಂಥ, ಈಗ ಎಲ್ಲ ಕಡೆ ಎಲ್ಲ ರೀತಿಯ ಆಚರಣೆ, ಆಡಂಬರ, ವಿಜೃಂಭಣೆ ಎಲ್ಲ ಇರುತ್ತೆ. ಆದರೆ ವಿಶ್ವನಾಥ್ರವರ ಬರ್ತ್ಡೇ ಪ್ರಯುಕ್ತ ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ, ಎಲ್ಲ ರೀತಿಯ ಶಸ್ತ್ರಚಿಕಿತ್ಸೆಗಳಿಗೆ ಸಾಮಾನ್ಯ ಜನರಿಗೆ ಗ್ರಾಮೀಣ ಭಾಗದಲ್ಲಿ ಜನರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಜನರ ಸೇವೆ ಮಾಡೋದ್ರ ಮೂಲಕ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಖುಷಿ ವಿಷಯ. ಇಲ್ಲಿ ಎಲ್ಲ ರೀತಿಯ ಅಂದರೆ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಅನೇಕ ಅನೇಕ ಜನರು ರಕ್ತವನ್ನು ಅನುಕೂಲ ಆಗಲಿ, ಜನಕ್ಕೆ ಸೇವೆ ಆಗಲಿ ಅನ್ನೋ ದೃಷ್ಟಿಯಲ್ಲಿ ರಕ್ತದಾನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ರಕ್ತದಾನ ಮಾಡಿರ್ತಕ್ಕಂಥ ಕೆಲವರು ಸ್ವಯಂ ಸೇವಕರನ್ನ ಮಾತನಾಡ್ಸಕ್ಕೆ ಪ್ರಯತ್ನ ಪಡೋಣ. ನೀವು ಕೊಟ್ಟಿಲ್ಲ ರಕ್ತ ಸರ್, ನೀವು ಡಾಕ್ಟ್ರಾ ಸರ್? ಓಕೆ ಓಕೆ, ಅವರು ನಾಚಿಕೆ ಪಟ್ಕೊಳ್ತಾ ಇದ್ದಾರೆ ಮಾತಾಡಲಿಕ್ಕೆ. ಸರ್, ಏನಾದರೂ ಒಂದೆರಡು ಮಾತು ಮಾತಾಡ್ತೀರಾ? ಎಷ್ಟು ಯೂನಿಟ್ ರಕ್ತ ಇವತ್ತು ಕಲೆಕ್ಟ್ ಆಗಿರ್ಬೋದು?
ಇವತ್ತು ಓವರ್ ಆಲ್ ವಿಶ್ವಣ್ಣನ ಬರ್ತಡೇ ದಿನ 400 ಜನ ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದ್ದಾರೆ. 6 ಬ್ಲಡ್ ಬ್ಯಾಂಕ್ ಬಂದಿತ್ತು, ಅದರಲ್ಲಿ ಎಲ್ಲರಿಗೂ ಅರೌಂಡ್ 60ರಿಂದ 70 ಯೂನಿಟ್ ಆಗಿದೆ. ಈ ಡೆಂಗ್ಯೂ ಸೀಸನಲ್ಲಿ ರಕ್ತ ಸಿಗ್ತಾ ಇರ್ತಕ್ಕಂಥ ಸಮಯದಲ್ಲಿ ಈ ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರಲ್ಲ, ಅದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ.
ಮತ್ತು ನಮ್ಮ ಯಲಹಂಕದ ಮಾಜಿ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಸತೀಶ್ ಸರ್ ಅವರು ಸಹ BP check ಮಾಡ್ತಕ್ಕಂಥ ಮತ್ತು ರಕ್ತ ಕೊಡಲಿಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್, ಇವತ್ತು ವಿಶ್ವನಾಥ್ ಸರ್ ಅವರ ಹುಟ್ಟುಹಬ್ಬ, ಅವ್ರಿಗೆ ಹೇಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀರಿ?
ಅವರು ನೂರು ಕಾಲ ಬಾಳ್ಬೇಕಂತ ಇಂಥವ್ರು ಪುಣ್ಯಾತ್ಮ. ಎಲ್ಲ ನೋಡಿ, ಜನ ನೋಡಿ, ಜನಸಾಗರ ನೋಡಿದ್ರೆ ಅವರು ಅವ್ರ ಮೇಲೆ ಇಟ್ಟಂಥ ಅಭಿಮಾನ ಯಾವ ರೀತಿ ಇದೆ ಅಂತ ನೀವು ತಿಳ್ಕೊಬೋದು. ಇಂಥವ್ರು ಒಂದೊಂಥರ ಆಲ್ಮರ ಇದ್ದಂಗೆ ನಮ್ಮಂಥವ್ರನ್ನ ನೂರಾರು ಜನನ ಬೆಳೆಸ್ತಾ ಇದ್ದಾರೆ. ತಿರ್ಗಾ ಕ್ಷೇತ್ರನೂ ಅಷ್ಟೇ, ಯಲಹಂಕ ಅಂತಂದರೆ ಒಂಥರ ಹೆಮ್ಮೆ. ಬೇರೆ ಎಲ್ಲೇ ಹೋದ್ರೂ ಯಲಹಂಕದವ್ರು ಅಂದರೆ ನಮ್ಗೆ ಒಂಥರ ಹೆಮ್ಮೆ, ಆ ಥರ ಮಾತಾಡ್ತಾರೆ.
ಸರ್, ಯಲಹಂಕ ಅಂದ್ರೆ ಯಾಕೆ ಹೆಮ್ಮೆ?
ಅಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಯಲಹಂಕ ಅಂತಂದರೆ ನಮ್ಮ ಬೇರೆ ಎಲ್ಲನ ಹೋಗಲಿ, ಯಾವ ಕಡೆನೇ ಹೋಗಲಿ, ಅಷ್ಟು ಅಭಿವೃದ್ಧಿ ಬೇರೆ ಕಡೆ ನೋಡಿ, ಪಕ್ಕದ ಬ್ಯಾಟ್ನಪುರ ನೋಡ್ಬೋದು, ಬೇರೆ ಯಾವುದನ್ನ ನೋಡ್ಕೊಳ್ಳಿ, ಸುತ್ತಮುತ್ತ ಯಾವುದು ಈ ಥರ ಯಲಹಂಕ ಥರ ಡೆವಲಪ್ಮೆಂಟ್ನಾಗಿಲ್ಲ. ನಿರಂತರವಾಗಿ ಜನರ ಮಧ್ಯೆ ಇರೋಂಥ ಏಕೈಕ ವ್ಯಕ್ತಿ ಅಂದರೆ ಎಸ್.ಆರ್. ವಿಶ್ವನಾಥ್ ಅವರು.
Thank you sir. ಇದು ಜನಪ್ರತಿನಿಧಿಯೊಬ್ಬರ ಮಾತು. ಅಂದ್ರೆ ನಾವು ಯಲಹಂಕ ವಾಸಿ ಅಂತ ಹೇಳ್ಕೊಳಕ್ಕೆ ನಮ್ಗೆ ಖುಷಿ ಆಗ್ತಾ ಇದೆ. ಅಂತ ಮಾದರಿ ಕ್ಷೇತ್ರದಲ್ಲಿ ನಾವು ಇದ್ದೀವಿ, ನಿಜವಾಗ್ಲೂ ನಾವು ಯಲಹಂಕ ವಾಸಿಗಳು ಅಂತ ಹೇಳ್ಕೊಳಕ್ಕೆ ಖುಷಿ ಆಗುತ್ತೆ ಅನ್ನೋ ಮಾತನ್ನ ಒಬ್ಬ ಕಾರ್ಪೊರೇಟರ್ ಹೇಳ್ತಾರೆ ಅಂದ್ರೆ ಖುಷಿ ವಿಷಯ. ಬ್ಲಡ್ ನೀಡಿದ್ದೀರಾ ಸರ್? ಶಾಸಕರು ಕೇಳಿದ್ದೆಲ್ಲವನ್ನ ಕೊಟ್ಟಿದ್ದಾರೆ, ನಾವು ಕೇಳದೇ ಇದ್ರೂ ಕೊಟ್ಟಿದ್ದಾರೆ. ಇಂಥ ಶಾಸಕರು ನಮ್ಮ ಕ್ಷೇತ್ರಕ್ಕೂ ಇರಬೇಕು ಅಂತಕ್ಕಂಥ ಅಕ್ಕಪಕ್ಕ ಇರ್ತಕ್ಕಂಥ ಕ್ಷೇತ್ರದ ಜನರು ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಆಡಂಬರ ವಿಜೃಂಭಣೆಯ ಜೊತೆಗೆ ಅರ್ಥಪೂರ್ಣವಾಗಿ ಈ ರೀತಿಯ ಕಾರ್ಯಕ್ರಮಗಳು ನಿಜವಾಗ್ಲೂ ಹುಟ್ಟುಹಬ್ಬಕ್ಕೆ ನಾವು ಬರ್ತ್ಡೇ ವಿಶೇಷನ ಈ ರೂಪದಲ್ಲಿ ಹೇಳ್ಬೋದಲ್ವಾ?
ಖಂಡಿತ. ಶಾಸಕರು 2008ರಲ್ಲಿ ಮೊದಲೇ ಬಾರಿ ಗೆದ್ದು ಶಾಸಕರಾದರು. ಆಗ್ಲಿಂದ ನಾವು ಅವ್ರ ನೇತೃತ್ವದಲ್ಲಿ ಅವರ ಬರ್ತಡೇ ದಿವಸ ರಕ್ತದಾನ ಶಿಬಿರ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜೊತೆಯಲ್ಲಿ ಆರೋಗ್ಯ ತಪಾಸಣೆ ಶಿಬಿರ ಕೂಡ ಮಾಡ್ತಾ ಇದ್ದೀವಿ. ಸೊ ರಾಜ್ಯದಲ್ಲಿ ನಾವು ಎರಡನೇ ಸ್ಥಾನದಲ್ಲಿದ್ದೀವಿ. ಅಂದರೆ 2300 ಚಿಲ್ಲರೆ ಏನು ಯೂನಿಟ್ಸ್ ಏನು ಮಾಡಿ 2 ವರ್ಷದಿಂದ ಏನು ಕಲೆಕ್ಟ್ ಮಾಡಿದ್ವಲ್ಲ, ನಮ್ಮದೊಂದು ದಾಖಲೆ ಆಗಿದೆ.
ಯಾವ ರೀತಿ ಸರ್?
ರಾಜ್ಯ ಅಂದರೆ ಅತಿ ಹೆಚ್ಚು ರಕ್ತ ಸಂಗ್ರಹ ಮಾಡಿರುವಂಥದ್ದು.
ಇಲ್ಲೇ ಎರಡನೇದಾ?
ಇಲ್ಲೇ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ.
ಎರಡನೇದು. Okay okay.
So ಸತತ 17 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಲ ರಕ್ತನಿಧಿಗಳಲ್ಲೇ ಅತೀವ ಅಭಾವ ಇದೆ ರಕ್ತದ್ದು. ಕಾರಣ ಡೆಂಗ್ಯೂ ಇರೋದ್ರಿಂದ ತುಂಬ ಅಭಾವ ಇದೆ ರಕ್ತದ್ದು. ಸೊ ಹಾಗಾಗಿ ಎಲ್ಲ ಬ್ಲಡ್ ಬ್ಯಾಂಕ್ ಅವರು ಬಂದು ಮತ್ತೆ ಶಾಸಕರ ಹತ್ರ ಭೇಟಿ ಮಾಡಿ ಒಂದು ರಿಕ್ವೆಸ್ಟ್ ಮಾಡಿದ್ರು, ಈ ಬರ್ತಡೆಗೆ ಮಾಡೋಣ ಅಂತ. ಖಂಡಿತ ಮಾಡೋಣ ಅಂತ ಹೇಳಿ ಶಾಸಕರು ಒಪ್ಕೊಂಡ್ರು. ಸೊ ಆಲ್ಮೋಸ್ಟ್ ಒಂದು 700-800 ಆಗಿದೆ, ಒಂದು 1000 ದಾಟ್ತದೆ ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದೀವಿ.
ತೃಪ್ತಿ ಇದೆ ಸರ್ ನೀವು ರಕ್ತ ಕೊಟ್ಟು?
ಖಂಡಿತವಾಗ್ಲೂ ಇದೆ, ಖಂಡಿತವಾಗ್ಲೂ ಇದೆ.
ಓಕೆ. ಈ ಸಂದರ್ಭದಲ್ಲಿ ಬರ್ತ್ಡೇ ದಿನ ಏನು ಹೇಳ್ತೀರಿ ವಿಶ್ವನಾಥ್ ಸರ್ಗೆ?
ಸೊ ನಾವು ಖಂಡಿತವಾಗ್ಲೂ ಹೇಳಬೇಕು ಅಂದರೆ ಇವರೊಂಥರ ಕೆಂಪೇಗೌಡರು, ಆಧುನಿಕ ಕೆಂಪೇಗೌಡ ಅಂತಲೇ ಹೇಳ್ಬೋದು. ಕೆಂಪೇಗೌಡರು ಹೇಗೆ ಬೆಂಗಳೂರು ಕಟ್ಟಿದ್ರು ನಿರ್ಮಾತರು, ಅದೇ ರೀತಿ ಇವರು ಯಲಹಂಕದ ಬಗ್ಗೆ ಸಾಕಷ್ಟು ಕನಸುಗಳು ಇಟ್ಕೊಂಡಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಈಗ ನೋಡಿ, ಬೇರೆ ಏರಿಯಾಗಳಲ್ಲಿ ಕೂಡ ತಮ್ಮ ಪ್ರಾಪರ್ಟಿಗಳನ್ನ, ಸೈಟ್ಗಳನ್ನ ಮಾಡಿ ಯಲಹಂಕಲ್ಲಿ ಮನೆ ಮಾಡಿ ಒಂದು ನಿವೇಶನ ಕೊಂಡ್ಕೊಂಡು ಮನೆ ಕಟ್ಕೊಳ್ಬೇಕು ಅಂತ ಸಾಕಷ್ಟು ಜನ ಈ ಕಡೆಗೆ ಬರ್ತಾ ಇದ್ದಾರೆ. ಕಾರಣ ಏನು ಅಂದರೆ ಶಾಸಕರು ಮಾಡಿರ್ತಕ್ಕಂಥ ಅಭಿವೃದ್ಧಿ.
Okay, thank you sir, thank you. ಅಂದ್ರೆ ಇದು ಯಲಹಂಕದ ಒಬ್ಬ ನಾಗರಿಕರು ಹೇಳ್ತಕ್ಕಂಥ ಮಾತು. ಇದು ಯಾರೋ ಪಕ್ಷದವರು ಅಥವಾ ಏನೋ ಅಸಮಾಧಾನಕ್ಕೋ ಅತೃಪ್ತಿಗೋ ಹೇಳೋದಲ್ಲ. ಶಾಸಕರು ನಿನ್ನೆ ಮಾತಾಡ್ತಾ ಹೇಳ್ತಾರೆ, ನ್ಯಾಯಾಧೀಶರೊಬ್ರು ನಾವು ಯಲಹಂಕದಲ್ಲಿ ಇರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ, ಅಷ್ಟು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ, ಮುಂದಿನ ದಿನಗಳಲ್ಲೂ ಸಹ ಶಾಸಕರಾಗಿದ್ದವರು ಮಿನಿಸ್ಟರ್ ಆಗಲಿ, ಮಿನಿಸ್ಟರ್ ಆಗಿದ್ದವರು ಮುಖ್ಯಮಂತ್ರಿನೂ ಆಗಲಿ ಅಂತಕ್ಕಂಥ ಆಸೆ, ಅಭಿಪ್ರಾಯ ಮತ್ತು ಮನದಾಳದ ಮಾತನ್ನ ಕ್ಷೇತ್ರದ ಜನ ಹೇಳ್ತಾ ಇದ್ದಾರೆ. ಜನರ ಅಭಿಲಾಷೆಯಂತೆ ಶಾಸಕರು ಸಚಿವರಾಗ್ಲಿ, ಸಚಿವರಾಗೋದ್ರ ಜೊತೆಗೆ ಮುಖ್ಯಮಂತ್ರಿನೂ ಆಗಿ ಯಲಹಂಕ ಕ್ಷೇತ್ರವನ್ನ ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಿ ಮುಖ್ಯಮಂತ್ರಿ ಆಗ್ಲೂ ಯಶಸ್ವಿ ಆಗ್ಲಿ ಅಂತಕ್ಕಂಥ ಆಶಯ ನಮ್ದು ಸಹ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಭಾರತ್ ಮಾತಾ ಕಿ.